ಮಾಂಜ್ರಾ ನದಿಗೆ ನೀರಿನ ಪ್ರವಾಹ, ಹುಲಸೂರು ತಾಲೂಕಾಡಳಿತ ಅಧಿಕಾರಿಗಳ ಭೇಟಿ. ನದಿ ದಡದ ರೈತರು, ಸಾರ್ವಜನಿಕರು ಎಚ್ಚರಿಕೆ ವಹಿಸುವಂತೆ ತಹಸೀಲ್ದಾರ್ ಶಿವಾನಂದ ಮೇತ್ರೆ ಮನವಿ. ಹುಲಸೂರು ತಾಲೂಕಿನಿಂದ ಹಾದು ಹೋಗುವ ಮಾಂಜ್ರಾ ನದಿಯ ನೀರಿನ ಪ್ರವಾಹ ಹೆಚ್ಚಳವಾಗಿದ್ದು, ರೈತರ ಹೊಲಗಳಿಗೆ ನೀರು ನುಗ್ಗುತ್ತಿದ್ದು, ಹುಲಸೂರು ಕೊಂಗ್ಳಿ ರಸ್ತೆ ಬಂದ್ ಆಗುವ ಸಂಭವ ಇರುವುದರಿಂದ ನದಿ ದಡದಲ್ಲಿರುವ ಗ್ರಾಮಸ್ಥರು, ರೈತರು ಹಾಗೂ ಈ ರಸ್ತೆಯಿಂದ ಹೋಗುವ ಸಾರ್ವಜನಿಕರು ಎಚ್ಚರಿಕೆ ವಹಿಸಬೇಕಾಗಿ ತಹಸೀಲ್ದಾರ್ ಶಿವಾನಂದ ಮೇತ್ರೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮು, ಪಿಎಸ್ಐ ಶಿವಪ್ಪ ಮೇಟಿ, ಕಂದಾಯ ನಿರೀಕ್ಷಕ ಶರಣು ಪವಾಡ್ ಶೆಟ್ಟಿ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಬ್ರಿಡ್ಜ್ ಅದ ನೋಡ್ರಿ ಅಲ್ಲಿ ಹೊಲ್ದಾಗ ಆಗಿ. ಹಾ ಹಾ ಮ್ಯಾಲ ಏನ್ ಬರಲ್ಲ ಅಲ್ಲಿ. ಮ್ಯಾಲ ಹೆಂಗ್ ಬರಲ್ಲ ಅಂದ್ರೆ ಹಿಂಗ ಏನ್ ಮಾಡ್ತಾವ, ಪೂರ ಹೊಲ್ದಾಗ ಹೋಯ್ತಾವ ನೀರದು. ಅಲ್ಲಿ ಫೋರ್ಸ್ ಕಮ್ಮಿ ಆಗ್ತದೆ ಒಳ ಹೊಲಕ್ಕೆ. ಹುಲಸೂರು ತಾಲೂಕಿನಲ್ಲಿ ಏನು ಭಾರಿ ಮಳೆಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ನಾವು ಈಗಾಗಲೇ ಶಾಲಾ ಕಾಲೇಜುಗಳನ್ನೇ ರಜೆ ಘೋಷಿಸಿದ್ದೀವಿ. ಮತ್ತೇನಿಲ್ಲಿ ನಮ್ಮ ಬೀದರ್ ಜಿಲ್ಲೆ ಅಲ್ಲದೇ ಪಕ್ಕದ ಮಹಾರಾಷ್ಟ್ರ ಮೇಲ್ಭಾಗದಲ್ಲಿನೂ ಸಹ ಸಾಕಷ್ಟು ಮಳೆ ಆಗ್ತಿರೋದ್ರಿಂದ ಏನು ಇಲ್ಲಿ ಕೊಂಗಳಿ ಹತ್ತಿರ ಬ್ರಿಡ್ಜ್ ಮಾಂಜ್ರಾನಿಂದ ಅದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ನೀರು ಹರಿತಾ ತಾವೆಲ್ಲ ನೋಡ್ತಾ ಇರ್ಬೋದು. ಈ ಕೊಂಗಳಿದಿಂದ ಮುಖಾಂತರ ಇಲ್ಲಿ ಬಾಲ್ಕಿ ಮುಖಾಂತರ ನೀರು ಹೋಗ್ತದೆ. ಅದ ಕಡೆಯಿಂದ ಎಲ್ಲ ಈ ಸುತ್ತಮುತ್ತಲಿನ ರೈತ ಬಾಂಧವರು ಯಾವುದೇ ರೀತಿ ತಮ್ಮ ಜನ ಜಾನುವಾರುಗಳನ್ನು ನದಿ ಪಾತ್ರಕ್ಕೆ ತರದೇ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೋದು. ಇನ್ನೂ ಸಹ ಮಳೆ ಇರುವುದರಿಂದ ತಾವು ಮುನ್ನೆಚ್ಚರಿಕೆ ವಹಿಸಬೇಕಾಗಿ ರೈತ ಬಾಂಧವರಲ್ಲಿ ಈ ಮುಖಾಂತರ ವಿನಂತಿ ಮಾಡಿಕೊಳ್ತೀನಿ.
ಸರ್, ಈ ಮಳೆಯಿಂದ ಇಲ್ಲಿವರೆಗೆ ಹುಲಸೂರು ತಾಲೂಕಿನಲ್ಲಿ ಏನು ಹಾನಿಯಾಗಿದೆ ತಮ್ಮ ಗಮನಕ್ಕೆ ಬಂದಿದ್ದು?
ಈಗಾಗಲೇ ಈಗ ಗೋಟಾದಲ್ಲಿ ಒಂದು ನಾವು ಮನೆ ಬಿದ್ದು ನೋಡಿದೆವು. ನಮ್ಮ ದೇವನಾಳ ಮಾಚನ ಇರ್ಬೋದು, ಹಿಂಗೆ ಬೇರೆ ಪ್ರತಿ ಬೇರೆ ಬೇರೆ ಮತ್ತು ವಿಲೇಜ್ಗಳಲ್ಲಿ ಮನೆ ಬಿದ್ದಿದೆ. ಸುಮಾರು ಹನ್ನೊಂದು ಮನೆಗಳು ಬಿದ್ದಿದ್ದಾವೆ. ಮತ್ತು ಬೆಳೆ ಹಾನಿನೂ ಸಹ ಸಾಕಷ್ಟು ಆಗಿದೆ. ಈಗಾಗಲೇ ನಾವು ಎರಡು ದಿವಸಗಳ ಕೆಳಗಡೆ ಐವತ್ತು ಹೆಕ್ಟರ್ ಅಂತ ಕೊಟ್ಟಿದ್ದೆವು. ಈಗ ಎರಡು ದಿವಸ ಸತತ ಬರೋದ್ರಿಂದ ಇನ್ನೂ ಸಹ ಬೆಳೆ ಹೆಚ್ಚಿನ ಪ್ರಮಾಣದಲ್ಲಿ ಈಗಾಗಲೇ ನಾವು ಜಂಟಿ ಆದೇಶವನ್ನು ನೀಡಿದೆವು. ಕೃಷಿ ಮತ್ತು ತೋಟಗಾರಿಕೆ ಮತ್ತು ಕಂದಾಯ ಇಲಾಖೆಯಿಂದ ಸಮೀಕ್ಷೆ ಈಗ ಸತತ ಮಳೆ ಬೀಳುತ್ತಿರುವುದರಿಂದ ಮಳೆ ನಿಂತ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಬೆಳೆ ಸಮೀಕ್ಷೆಯನ್ನು ಮಾಡಿ ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುತ್ತೆ.
ಸರ್, ಮುಸ್ತಾಪುರ್ ಚುಳುಕಿ ನಾಲದಿಂದ ಐದು ಗೇಟ್ಗಳು ತೆರೆದಿ ನೀರು ಎಷ್ಟು ಬಿಡ್ಲಾದಾರ, ಒಳಹರಿವು ಮತ್ತು ಹೊರಹರಿವು ಎಷ್ಟಿದೆ ಸರ್ ಈಗ?
ಅದೇ ಈಗಾಗಲೇ ಏನು ಮುಸ್ತಾಪುರ ಡ್ಯಾಮ್ದಿಂದ ಏನು ಚುಳ್ಕಿನಾಲದಿಂದ ಸಾಕಷ್ಟು ಮೇಲ್ಭಾಗದ ಮಳೆ ಆಗ್ತಿರೋದ್ರಿಂದ ಇಲ್ಲಿನೂ ಸಹ ಮುನ್ನೆಚ್ಚರಿಕೆ ಕ್ರಮವಾಗಿ ಐದು ಗೇಟ್ ಮುಖಾಂತರ ಸುಮಾರು ನಾಲ್ಕುನೂರು ಕ್ಯೂಸೆಕ್ಸ್ ನೀರುಗಳನ್ನು ಹೊರಬಿಡಲಾಗ್ತಿದೆ.
ಮತ್ತು ಪರಿಸ್ಥಿತಿ ಇದು ನೋಡಿ ಮತ್ತು ಇನ್ನೂ ಸಹ ಇತ್ತಂದ್ರೆ ಮತ್ತೇನೋ ಸಹ ಗೇಟ್ಗಳನ್ನು ಹೆಚ್ಚು ಮಾಡಿ ನೀರು ಬಿಡಲಾಗುವುದು. ಈಗಾಗಲೇ ಅಲ್ಲಿನೂ ಸಹ ನಾವೆಲ್ಲ ಹೋಗಿ ರೈತರಿಗೆಲ್ಲ ನಾವು ಜಾಗೃತಿ ಮಾಡಿ ಯಾವುದೇ ರೀತಿ ತಾವು ನದಿ ಪಾತ್ರಕ್ಕೆ ಬರಬಾರ್ದು, ತಾವು ಜಾನುವಾರುಗಳು ತೆಗೆದುಕೊಂಡು ಹೋಗ್ಬಾರ್ದು ಅಂತೇಳಿ ಮುಚ್ಚಳಂಬು ಗೋಟ ಮತ್ತು ಆ ಕಡೆನೆಲ್ಲ ಹೋಗಿ ಈಗಾಗಲೇ ಹೇಳಿ ಬಂದಿದ್ದೀವಿ.
ಸರ್, ನಾಳೆ ಶಾಲೆಗೆ ಸುಟ್ಟಿ ಇರ್ತಾವ ಇಲ್ಲ?
ಶಾಲೆ ನಾಳಿಂದ ಈಗ ಇನ್ನೂ ನಾವು ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಬಸವಕಲ್ಯಾಣರವರಿಗೆ ಈಗ ನಾಲ್ಕೂವರೆ ಆಗ್ತದೆ, ನಾ ಆರು ಏಳುವರೆ ತನಕ ಕನ್ಫರ್ಮ್ ಮಾಡಿ ಸಂಬಂಧಪಟ್ಟ ನಮ್ಮ ಬಸವಕಲ್ಯಾಣ ಬಿ ಅವರಿಗೆ ನಾವು ಇಂಟಿಮೇಷನ್
ಸರ್, ಈಗ ಇವತ್ತು ಪಾಲಕರದ್ದು ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಮಧ್ಯಾಹ್ನ ಹನ್ನೆರಡು ಹನ್ನೊಂದು ಗಂಟೆ ನಂತರ ಶಾಲೆ ರಜೆ ಕೊಟ್ಟಿದ್ದಾರೆ, ಅದು ಬೆಳಗ್ಗೆ ಕೊಟ್ಟಿಲ್ಲ ಸರ್.
ಇಲ್ಲ ಬೆಳ ಬೆಳಗ್ಗೆನೇ ನಾವು ಇಲ್ಲ, ಬೆಳಗ್ಗೆನೇ ನಾವು ಒಂಬತ್ತು ಒಂಬತ್ತು ತನಕ ಎಲ್ಲ ನಾವು ಎಲ್ಲ ಕಮ್ಯುನಿಕೇಷನ್ ಮಾಡಿದೆವು.
ಇದೇ ಥರ ನಾಳೆ ಆದರೆ ಹೇಗೆ?
ಹೊಸ ಕೆಲವೊಬ್ಬರಿಗೆ ರೀಚ್ ಆಗ್ಲಿಕ್ಕಿಲ್ಲ. ಅದಕ್ಕೆ ಇವತ್ತೇ ನಾವು ಸಾಯಂಕಾಲ ಏನಂಬುದು ನಾವು ಸಹಾಯಕ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿ ತಗೋಬೇಕಂದು ಈಗ ನಾಳಿಂದೂ ಏನದ ವೆದರ್ ರಿಪೋರ್ಟ್ ನೋಡ್ಕೊಂಡು ನಾವು ಇವತ್ತು ಸಾಯಂಕಾಲ ಡಿಸೈಡ್ ಮಾಡಿ ಸಂಬಂಧಪಟ್ಟ ಬಿ ಅವ್ರಿಗೆ ನಾವು ತಿಳಿಸ್ತೀವಿ. ಅವ್ರ ಇನ್ ಟೈಮ್ ಎಲ್ಲರೂ ಎಸ್ ಎಮ್ಗೆ ತಿಳಿಸ್ತಾರೆ.
ಸರ್, ಕೊನೆಯದಾಗಿ ಸಾರ್ವಜನಿಕರಿಗೆ ಏನು ಮನವಿ ಮಾಡ್ಕೊಳ್ತೀರಿ?
ಸಾರ್ವಜನಿಕರು ಅದೇ, ಯಾಕಂದ್ರೆ ಈಗಾಗಲೇ ಸಾಕಷ್ಟು ಮಳೆ ಆಗ್ತದೆ. ನಮ್ಮ ಏನು ವಿಡಿಯೋಸು ಮತ್ತು ನಮ್ಮ ಇವರು ನಮ್ಮ ಮಹಾದೇವ್ ಜಮ್ಮೂರು ಇವತ್ತು ನಮ್ಮ ಬೆಳಗ್ಗೆ ಇದು ನಮ್ಮ ಜೊತೆಲೇ ಇದ್ದಾರೆ. ಮನೆಗಳು ಎಲ್ಲಾದರೂ ಹಳೆಯ ಮನೆಗಳಿದ್ರು ಅಥವಾ ಇದ್ರ ಅವರು ಆ ಮನೆಯಲ್ಲಿ ವಾಸವಾಗಿರೋ ಸುರಕ್ಷಿತ ಸ್ಥಳದಲ್ಲಿ ನಮ್ಮ ಪಿ ಡಿ ಒಗಳಿಗೆ ಅಥವಾ ನಮ್ಮ ಯು ಎಗಳಿಗೆ ಮಾಹಿತಿ ಕೊಟ್ಟರು ನಾವು ನಮ್ಮ ಎಲ್ಲಿ ಸಮುದಾಯ ಭವನ ಇರ್ತಾವ ಅಥವಾ ಸರ್ಕಾರಿ ಸ್ಕೂಲ್ ಇರ್ತಾವ ಅಲ್ಲಿ ನಾವು ಶಿಫ್ಟ್ ಮಾಡ್ತೀವಿ. ಯಾಕಂದ್ರೆ ರಿಸ್ಕ್ ತೊಗೊಬಾರ್ದು ಯಾವುದೇ ರೀತಿ ಸಾರ್ವಜನಿಕರು. ಇವತ್ತು ಸತತ ಮಳೆದ್ರಿಂದ ಭಾರಿ ಮಳೆದಿಂದ ಕೆಲವೊಂದು ಹಳೆಯ ಗೋಡೆಗಳು ಯಾವಿದ್ರು ತೇವಾಂಶದಿಂದ ಮನೆ ಕುಸಿದ್ ಮತ್ತು ಇಲ್ಲಿವರೆಗೆ ನಮ್ಮ ಯಾವುದೋ ಜೀವಹಾನಿಗಿಲ್ಲ. ಅದ್ರ ಕಡೆಯಿಂದ ಸಾರ್ವಜನಿಕರು ಏನು ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರೆ ಯಾರೂ ಸಹ ಅಂಥವು ತೇವ ಹಿಡಿದು ಮನೆಯಲ್ಲಿ ಇರಬಾರ್ದು. ಅವರಿಗೆ ಇರ್ಲಾಕ ಅವರು ನೆಂಟರ್ನಲ್ಲಿರೋ ಅಥವಾ ಬೇಜ ಪರ್ಯಾಯ ವ್ಯವಸ್ಥೆ ಇಲ್ಲ ಅಂದ್ರೆ ನಮ್ಮ ಆಡಳಿತ ಗಮನಕ್ಕೆ ತಂದ್ರೆ ನಾವು ಪಿ ಡಿ ಒದಿಂದ ನಮ್ಮ ಯು ಎದಿಂದ ನಾವು ಅಲ್ಲಿ ಸಮುದಾಯ ಭವನ ಇರ್ಬೋದು ಅಥವಾ ಸರ್ಕಾರಿ ಸ್ಕೂಲ್ ಇರ್ಬೋದು, ಅಲ್ಲಿಯಾದ್ರೂ ನಾವು ಶಿಫ್ಟ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಈ ಮುಖಾಂತರ ಸಾರ್ವಜನಿಕ ಪ್ರಯತ್ನ ವಿನಂತಿ ಮಾಡ್ತೀವಿ.